ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತು ಏನಂದ್ರೆ ಮಾರ್ಗಶಿರ ಮಾಸ ಕೊನೆಯ ಗುರುವಾರದ ವ್ಲಾಗ್ ಐತಿದ. ಸೊ ಬಿಡಾಕ ಸ್ವಲ್ಪ ಲೇಟ್ ಆಗೈತಿ. ಸೊ ಗುರುವಾರ ದಿನ ನೋಡ್ರಿ, ನಾವು ಮನೆ ಕೆಲಸ ಎಲ್ಲ ಮುಗಿಸಿ ಸೊ ರೆಡಿಯಾಗಿ ಪೇಟ್ಯಾಗ ಹೊಂಟಿದ್ದು. ಸೊ ಪೇಟ್ಯಾಗ ಯಾಕೆ ಹೊಂಟಿದ್ದು ಅಂತ ವಿಡಿಯೋ ಪೂರ್ತಿ ನೋಡ್ರಿ.
ರೆಡಿ ಆತಿ? ಹೋಗೋನು? ಹಾಂ, ಎಲ್ಲಿ ಹೊಂಟೇವ್ ನಾವ?
ಈಗ ನೋಡ್ರಿ, ನಾವು ಫೈನಲಿ ರೆಡಿಯಾಗಿ ಹೊಂಟೇವಿ. ಸೊ ನಾವು ಮೊದಲ ಪೇಟ್ಯಾಗ ಹೋಗಲಿಲ್ಲ. ಸೊ ನಾವು ಸ್ಟಾರ್ಟಿಂಗ್ ಹೋದದ್ದ ಕಾಲೇಜ್ಗೆ ಹೋಗಿದ್ದು, ಅಲ್ಲಿ ಹಾಲ್ ಟಿಕೆಟ್ ತರೋದಿತ್ತು. ಸೊ ಅದ್ರ ಸಲುವಾಗಿ ಹೋಗಿದ್ದು. ಬಟ್ ಅಲ್ಲಿ ಹಾಲ್ ಟಿಕೆಟ್ ಕೊಡೋರು ಇರಾಕಿಲ್ಲ. ಬಟ್ ವೇಟ್ ಮಾಡಿ ಮಾಡಿ ಸಾಕಾಯಿತು. ರಿಯಾ ಅಂತೂ ಫುಲ್ ಕಾಡ್ಸಾತಿಳು.
ಹೇಳತೇನೆ ಬಾಯನ್ ಕಸಿ ತೆಗಿದನ್ ಬಾ. ಏ ಏ ಹೋಗ್ಬೇಡ.
ನಾವ ಇಲ್ಲಿ ರಾಂಗ್ ಟೈಮ್ದಾಗ ಹೋಗಿದ್ದು ಅಂಪಲ್ ಗೊತ್ತಿಲ್ಲ. ಬಟ್ ಸರ್ದೆಲ್ಲ ಮೀಟಿಂಗ್ ಇತ್ತು, ಅದಕ್ಕಾಗಿ ವೇಟ್ ಮಾಡಿ ಮಾಡಿ ಫೈನಲಿ ಹಾಲ್ ಟಿಕೆಟ್ ತೊಗೊಂಡ. ನೆಕ್ಸ್ಟ್ ನಾವು ಅರವಿ ಅಂಗಡಿಗೆ ಹೋದಿವಿ. ಯಾಕಂದ್ರೆ ರಿಷಿದ ಬರ್ತಡೇ ಇತ್ತು, ರಿಷಿಗೆ ಡ್ರೆಸ್ ತಗೋ ಸಲುವಾಗಿ ಅಂತೇಳಿ ಅರವಿ ಅಂಗಡಿಗೆ ಬಂದೇವಿ. ಬಟ್ ನಮ್ಮ ರಿಯಾ ಅಂತೂ ಇಲ್ಲಿ ಫುಲ್ ಕಾಡ್ಸಾತಿಳು. ಬಟ್ ಆಕಿಗೆ ಹೊರಗೆ ಹೋದ್ರೆ ಏನಾಗ್ತೈತಿ ಗೊತ್ತಿಲ್ಲ, ಫುಲ್ ಕಾಡಿಸ್ತಾಳು. ನಮ್ಮ ವ್ಲಾಗ್ ಯಾರು ನೋಡ್ತೀರ ಅವ್ರಿಗಂತೂ ಗೊತ್ತಿರ್ತೈತಿ, ಡಿಸೆಂಬರ್ ಬತ್ತಂದ್ರೆ ನಮ್ಮ ಮನ್ಯಾಗ ಬರ್ತಡೇಗಳ ಹಬ್ಬ ಇರ್ತೈತಿ. ಈಗ ನೋಡ್ರಿ, ನಾವು ಅರ್ವಿದೆಲ್ಲ ಶಾಪಿಂಗ್ ಮುಗಿಸ್ಕೊಂಡಾದಿಂದ ರಿಯಾ ಏನಾರ ತಿನ್ನು ನನ್ನತ್ಳು, ಅದಕ್ಕೆ ನಾವು ಹೋಟೆಲ್ಗೆ ಹೊಂಟೇವಿ. ನಮ್ಮ ರಿಯಾನ ಕರ್ಕೊಂಡು ಹೊರಗೆ ಹೋದ್ರೆ ಏನಾರ ತಿನ್ನೋ ತನ ಆಕೆ ಅಂತೂ ಬರೋದಿಲ್ಲ.
ಏನ್ ಮಾಡ್ಬಾರ್ದು? ಏನ್ ಬೇಕು?
ಪಾವ್ ಭಾಜಿ ಪಾವ್ ಭಾಜಿ ಅದಿಲ್ಲ.
ಭಾವ ಅಂದ್ರ ಏನ್ ಏನ್ ಬೇಕು? ತಗೋ.
ಈಗ ನೋಡ್ರಿ, ನಮ್ಮ ರಿಯಾ ಹೋಟೆಲ್ಗೆ ಹೋಗೋಣಂತ ಕರ್ಕೊಂಡು ಹೋಗ್ಯಾಳು. ಬಟ್ ಮಧ್ಯಾಹ್ನ ಬಿಸ್ಲಾಗ ಪಾವ್ ಭಾಜಿ ಕೇಳತ್ತಳು. ಬಟ್ ಇಲ್ಲಿ ಮಧ್ಯಾಹ್ನ ಪಾವ್ ಭಾಜಿ ಇರಾಕಿಲ್ಲ. ಬಟ್ ಹೆಂಗೋ ಮ್ಯಾನೇಜ್ ಮಾಡಿ ವಡಾ ಕೊಡಿಸಿದ್ವಿ. ವಡಾ ಮತ್ತು ಫ್ರೈಡ್ ರೈಸ ಇಷ್ಟು ತಿಂದು ನಾವು ನೆಕ್ಸ್ಟ್ ಮನೆಗೆ ಬಂದ್ವಿ. ಸೊ ಮನೆಗೆ ಬರೋದ್ರೊಳಗೆ ಹೋಳ್ಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಸೊ ಯಾಕಂದ್ರೆ ಇವತ್ತು ಲಾಸ್ಟ್ ಗುರುವಾರ, ಅದಕ್ಕೆ ನಮ್ಮ ಅತ್ತಿ ಇಲ್ಲಿ ಬ್ಯಾಳೆದ ಕುದಿಸಿ ಹೂರ್ಣದ ಎಲ್ಲ ರೆಡಿ ಮಾಡಿಟ್ಟಿರು. ಸೊ ನಾ ಪೇಟ್ಯಾಗಿಂದ ಬಂದ ತಕ್ಷಣ ನೋಡ್ರಿ ಇಲ್ಲಿ ಹೋಳ್ಗೆ ಮಾಡತ್ತೀನು.
ನೋಡ್ರಿ, ನಾವಿಲ್ಲಿ ಹೆಂಗೋ ಹಿಂಗೋ ಹೆಂಗೋ ಗುದ್ದಾಡಿ ಹೋಳ್ಗೆ ಮಾಡತ್ತೀವಿ. ಯಾಕಂದ್ರೆ ನನಗೂ ಅಷ್ಟು ಪರ್ಫೆಕ್ಟಾಗಿ ಹೋಳಿಗೆ ಬರೋದಿಲ್ಲ. ಯಾಕಂದ್ರೆ ಸ್ಟಾರ್ಟಿಂಗ್ ಅದೇನು ಚಾನ್ಗಿದಾಗ ಹೂರ್ಣ ಸಣ್ಣ ಮಾಡಿದ್ದು, ಬಟ್ ಅದು ಅಷ್ಟೇನು ಹೂರ್ಣ ಸರಿಯಾಗಿ ಬರಾಕಿಲ್ಲ. ಸೊ ಆಮೇಲೆ ಮತ್ತು ಮಿಕ್ಸರ್ದಾಗ ಹಾಕಿ ಮಾಡಿದ್ವಿ, ಅವಾಗ ಪರ್ಫೆಕ್ಟಾಗಿ ಚಂದ ಹೋಳಿಗೆ ಅದು. ಸೊ ಈಗ ನೋಡ್ರಿ, ನಾವು ಮಾರ್ನಿಂಗನ ಎಲ್ಲ ಪೂಜೆ ಮಾಡಿದ್ದು. ಬಟ್ ಈಗ ಸಾಯಂಕಾಲ ನೋಡ್ರಿ, ಸಾಯಂಕಾಲ ಪೂಜಾ ಸ್ಟಾರ್ಟ್ ಆಗೈತಿ. ಈಗ ನೋಡ್ರಿ, ನಾ ಇಲ್ಲಿ ದೇವ್ರಿಗೆ ಆರತಿ ಮಾಡಿ ಉದ್ದಿನ ಕಡ್ಡಿ ಬೆಳಗಿ ಸೊ ಪುಸ್ತಕ ಓದಕ್ಕಿದ್ನು. ಇಲ್ಲಿ ನೋಡ್ರಿ, ನಮ್ಮ ರಿಯಾ ಫುಲ್ ಕಾಡ್ಸಾತಿಳು. ಒಟ್ಟು ಎಲ್ಲಾತ್ರೊಳಗು ನಡಕ್ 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 ಅಂತೂ ಇದ್ದ ಇರ್ತಾಳು. ಬಟ್ ಕೇಳೋದಿಲ್ಲ ಆಕೆ ಏನು ಹೇಳ್ರು. ನೋಡ್ರಿ, ನಾ ಇಲ್ಲಿ ಪೂಜಾ ಮಾಡತ್ತೀನು. ಸೊ ರಿಷಿ ಹೋಗಿ ಅವ್ರ ಆಯಿನ ಮತ್ತು ಅವ್ರ ಅತ್ತಿನ ಪೂಜಾ ಮಾಡೋನು ಬರ್ರಿ ಅಂತೇಳಿ ಕರ್ಕೊಂಡು ಬಂದರು. ಈಗ ಫೈನಲಿ ನಾವು ಲಕ್ಷ್ಮೀ ಪೂಜಾದ ಪುಸ್ತಕ ಓದಾತಿದ್ದು. ಈ ರೀತಿಯಾಗಿತ್ತು ನೋಡ್ರಿ ನಮ್ಮದು ಪೂಜಾ. ಇಲ್ಲಿ ನೋಡ್ರಿ, ನಮ್ಮ ರಿಯಾನು ಆಟಗಳ. ಸೊ ಒಟ್ಟು ಸುಮ್ಮಿರೋದಿಲ್ಲ ಹುಡುಗಿ. ಸೊ ಏನಾರೇ ನಡಕ್ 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 ಇರ್ತಾಳು. ಸೊ ಈ ವರ್ಷ ಸ್ಪೆಷಲ್ ಏನಂದ್ರೆ ನಮ್ಮ ಸುಪ್ರಿಯಾಕನ ಆಕಳ ಪೂಜಾ ಮಾಡಕ್ಕೆ ಕಳ್ಸೋದೈತಿ. ಸೊ ಯಾವ ರೀತಿ ಪೂಜಾ ಮಾಡ್ತಾಳಂತ ನೋಡೋನು ಬರ್ರಿ. ನೋಡ್ರಿ, ಇಲ್ಲಿ ನಾವಿಲ್ಲಿ ಪುಸ್ತಕ ಓದವ್ರು ಓದಾತೇವಿ. ರಿಯಾ ಅಂತೂ ತನ್ನ ಆಟ ತಾ ಸ್ಟಾರ್ಟ್ ಮಾಡ್ಯಾಳು. ಇದು ಮಾರ್ಗಶಿರ ಮಾಸ ಬತ್ತಂದ್ರೆ ಏನೋ ಒಂಥರ ಖುಷಿ. ಸೊ ವಾರ ವಾರ ಪೂಜಾ ಮಾಡೋದ, ಸೊ ದೇವ್ರಿಗೆ ಅಲಂಕಾರ ಮಾಡೋದ, ಆಮೇಲೆ ಪುಸ್ತಕ ಓದೋದ ಏನೋ ಒಂಥರ ಖುಷಿ ಕೊಡ್ತೈತಿ. ಬಟ್ ಈ ವಾರ ಲಾಸ್ಟ್ ನಾನು ಏನೋ ಒಂಥರ ಫೀಲ್ ಆಗಾಯಿತು. ಬಟ್ ಏನು ಮಾಡೋಕ್ಕಾಗೋಂಗಿಲ್ಲ. ಸೊ ನಾಲ್ಕು ಗುರುವಾರ ಇರ್ತಾವೆ, ನಾಲ್ಕು ಗುರುವಾರ ಪೂಜೆ ಮಾಡಿ ಮುಗ್ಸಾತೇವಿ. ಈಗ ನೋಡ್ರಿ, ಎಲ್ಲ ಪುಸ್ತಕ ಓದೋದಾಯಿತು. ಈಗ ದೇವ್ರಿಗೆ ಮಂಗಳಾರತಿ ಮತ್ತು ಆರತಿ ಅದು ಮಾಡತ್ತಿದ್ದು. ಸೊ ಇಲ್ಲಿ ರಿಯಾ ಫುಲ್ ಕಾಡ್ಸಾತೇಳು. ಬಟ್ ಏನು ಏನಾಗ್ತೈತಿ ಗೊತ್ತಿಲ್ಲ ಆಕೆಗೆ. ಬಟ್ ಇಂಥದ್ದು ಏನಾರೇ ಫಂಕ್ಷನ್ ಅದ ಇದ ಪ್ಯಾಟ್ಯಾಗ ಹೋಗೋದ ಅದ ಇತ್ತಂದ್ರೆ ಹೆಂಗೋ ಹೆಂಗೋ ಆಡ್ತಾಳು. ನೋಡ್ರಿ, ಇಲ್ಲಿ ನಮ್ಮ ಅತ್ತೆ ಮಂಗಳಾರತಿ ಮಾಡತ್ತಿರ ದೇವ್ರಿಗೆ. ನೋಡ್ರಿ, ಈ ಸಲ ಸುಪ್ರಿಯಾಕಂತೂ ಫುಲ್ ವಿಡಿಯೋದಾಗೆಲ್ಲ ಆಕಿನ ಜಾಸ್ತಿ ಇದ್ದಾಳು. ಯಾಕಂದ್ರೆ ಆಕಿ ಸ್ಟೂಡೆಂಟ್ಗಳು ನೋಡ್ತಾರಂತೇಳಿ. ಯಾಕಂದ್ರೆ ಆಕಿ ಸ್ಟೂಡೆಂಟ್ಗಳು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿದ್ದಾರು. ಸೊ ಆ ಕಾರಣಕ್ಕೆ ಆಕಿನೂ ಫುಲ್ ವಿಡಿಯೋದಾಗಿದ್ದಳು. ಯಾಕಂದ್ರೆ ಜಾಸ್ತಿ ನಿಪ್ಪಾನ್ಯಾಗ ಇರ್ತಾಳೆ, ಆಕಿನ ಜಾಸ್ತಿ ತೊಗೊಳಂಗಿಲ್ಲ ನಾವು ವಿಡಿಯೋದಾಗ. ಆ ಕಾರಣಕ್ಕೆ ಇದ್ರಾಗೆಲ್ಲ ಆಕಿನ ಇದ್ದಾಳು. ಸೊ ವಿಡಿಯೋ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡ್ರಿ, ಪೂಜೆ ಎಲ್ಲ ಆಯಿತು, ಮಂಗಳಾರತಿನೂ ಆಯಿತು. ಸುಪ್ರಿಯಾಕ ಎಲ್ಲರಿಗೂ ಪ್ರಸಾದ ಕೊಡಾತಿಳು. ಪ್ರಸಾದ ಪುಟಾಣಿ ಸಕ್ಕರೆ. ಸೊ ನಾವು ಈಗ ಪ್ರಸಾದದ ಕೊಡೋದಾದಿಂದ ನೆಕ್ಸ್ಟ್ ಆಕಳ ಪೂಜೆ ಮಾಡಕ್ಕೆ ಹೊಂಟೇವಿ. ಸೊ ಇದು ಗುರುವಾರ ಪೂಜೆ ಮಾಡಿದ ತಕ್ಷಣ ಲಕ್ಷ್ಮೀ ಪೂಜೆ ಮಾಡೋದ ಮನ್ಯಾಗ. ಸೊ ಮನ್ಯಾಗ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಸಾಯಂಕಾಲ ಆಕಳ ಪೂಜೆ ಮಾಡಬೇಕು. ಅವಾಗನ ಇದು ಪೂಜಾ ಕಂಪ್ಲೀಟ್ ಆಗಿ ಆಗ್ತೈತಿ.
ಈಗ ನೋಡ್ರಿ, ನಾವು ಆಕಳ ಪೂಜೆ ಮಾಡಕ್ಕೆ ಹೋಗಾಕ ಎಲ್ಲ ರೆಡಿ ಮಾಡ್ಕೊಂಡಿದ್ದು. ಆರತಿ ಮತ್ತು ನೈವೇದ್ಯ ಮತ್ತು ಅರಿಶಿನ ಕುಂಕುಮ, ಊದಿನ ಕಡ್ಡಿ, ನೀರು ಇದನ್ನೆಲ್ಲ ತಗೊಂಡು ಆಕಳ ಪೂಜೆ ಮಾಡಕ್ಕೆ ಹೊಂಟಿದ್ದು ನೋಡ್ರಿ. ಈ ಸಲ ಆಕಳ ಪೂಜೆ ನಮ್ಮ ಸುಪ್ರಿಯಾ ಅಕ್ಕನ ಮಾಡಕ್ಕಿದ್ದಾಳು. ಸೊ ಅದಕ್ಕೆ ನಾ ವಿಡಿಯೋ ಮಾಡತ್ತೀನು, ಆಕಿ ಪೂಜೆ ಮಾಡ್ತಾಳು. ಈಗ ನೋಡ್ರಿ, ನಾವು ಫೈನಲಿ ಹೊಂಟೇವಿ ಪೂಜೆ ಮಾಡಕ್ಕೆ. ಪ್ರತಿ ವರ್ಷ ನಾವು ಮತ್ತು ಸರೋಜಕ್ಕಗಳ ಇಬ್ಬರು ಜನ ಹೋಗಿ ಕೂಡೇ ಹೋಗ್ತಿದ್ದು ಆಕಳ ಪೂಜೆ ಮಾಡಿ ಬರಾಕ.
ಹಾ, ಇನ್ನ ಮುಗ್ದಿಲ್ಲಲ್ಲ ಅವ್ರದ?
ಬಟ್ ಈ ಸಲ ಅವ್ರದ್ದು ಯಾಕೆ ಲೇಟ್ ಆಗಿತ್ತು.
ಹಾ.
ಸೊ ಇಲ್ಲಿ ಕರೆದ್ವಿ, ಅವ್ರದ್ದು ಇನ್ನೂ ಪೂಜೆ ಮುಗಿಯಾಕಿಲ್ಲ, ಇನ್ನೂ ಪುಸ್ತಕ ಓದಾತಿರವ್ರ. ಅದಕ್ಕೆ ನಾವು ಎಲ್ಲ ರೆಡಿ ಆಗಿ ಹೊಂಟಿದ್ದು. ಸೊ ಸುಮ್ಮ ಯಾಕೆ ನಿಲ್ಲೋದ, ಹೋಗಿ ನಾವು ಪೂಜೆ ಮಾಡಿ ಬರೋನು, ಆಮೇಲೆ ಅವ್ರು ಹೋಗ್ತಾರಂತೇಳಿ ನಾವು ಅಷ್ಟೇ ಪೂಜೆ ಮಾಡಕ್ಕೆ ಹೊಂಟೇವಿ ನೋಡ್ರಿ.
ಬಿಸಿ ನಡಿ, ನೀ ಹಿಂದ ಮುಂದ ಮಾಡ್ಬೇಡ, ಹಿಂತ ಆಟ ಐತಿ ಸರಿ.
ಏ ಸರಿನಾ, ಹಂಗ ಮಾಡ್ಬೇಡ. ನಿಮ್ಮ ಅತ್ತಿ ಮುಂದೆ ಹೋಗ್ಲಿ ಸರಿ. ಏ ಮುಂದೆ ಪರಿಶ ಐತಿ, ಗಟ್ರ ಐತಿ.
ಉಳ್ಕಿದ್ದೇನ್ ಮಾಡೋದಿಲ್ಲಲ್ಲ?
ಅಪ್ಪು ಅಪ್ಪು ಏನ್ ಮಾಡ್ಬೇಡ. ಏ ನೀ ಹೋಗ್ಬೇಡ ರಿಯಾ, ಒದ್ದತ್ ಬಾ ಈ ಕಡೆ. ನೀ ರಿಯಾ ಇಲ್ಲಿ ನಿಲ್ಲ ರಿಯಾ, ಈ ಕಡೆ ಬಾ.
ಏನ್ ಮಾಡಂಗಿಲ್ಲ ಹೋಗ್ರಿ.
ಹಾ.
ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ. ಏನ್ ಮಾಡುದಿಲ್ಲ, ಏನು ಮಾಡುದಿಲ್ಲ. ಅದು ಮುಸುರಿ ಸಂಬಂಧ ಮಾಡಾಯ್ತು ಅದು. ಏನು ಮುಂದೆ ಹಾ ನೀರ್ ಗೊತ್ತ ಕುಂಕುಮ ಅರ್ಶಿನ ಹಚ್ಚ.
ಹಾ, ಓಕೆ ಓಕೆ.
ಏನು ಮಾಡಂಗಿಲ್ಲ ಅದು.
ಸಾವಕಾಶ್ ಇದು ಮಾಡ್ರಿ ಫಸ್ಟ್ ಏನ ಊದಿನ ಕಡ್ಡಿ. ಏ ಅಲ್ಲೇ ನಿಲ್ಲಮ್ಮ. ಇದ್ ಇಲ್ಲಿ ಆಕಳ ಬಾಳ್ದಾವು, ಒದಿತಾವ್, ನಿಲ್ಲ ನೀನ. ಇದೇನ್ ಹುಡುಗ್ಯವ
ಆ ಕಲ್ ಮ್ಯಾಗ ತಗೊಂಬರಕಿಗೆ.
ರೀ? ಚಪ್ಪಲ್ ಹಾಕೊಲಕ ನೀ ನೀ ಚಪ್ಪಲ್ ಹಾಕೋ. ಹ್ಮ್ ಹಂಗ ಬೆಳಗ್.
ಈ ಕಡೆ ನೋಡಪ್ಪ.
ಹ್ಮ್ ಅಪ್ಪು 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 ಎಲ್ಲಿ ನೋಡಂಗಿಲ್ಲ ಅದು. ಒಟ್ಟು ಯಾಕಡೆ ನಿಲ್ತೈತಿ ಆ ಕಡೆ ದೇವ್ರ. ಆರತಿ ಮಾಡ್ರಿ, ನಾನಟ್ ಮಾಡ್ತೇನೆ. ಗಚ್ ಹಿಡ್ಕೋರಿ, ಅದೇನ್ ಮಾಡೋದಿಲ್ಲ ತಗೋರ. ಏ ಅಮ್ಮ.
ಹ್ಮ್, ಬಾ.